अगर तुम गोली चलाओगे तो मान के चलो गोली का जवाब गोले से दिया जाएगा।
మన పాకిస్తాన్తో జరిగిన యుద్ధంలో ఎన్ని Rafale యుద్ధ విమానాలు పాకిస్తాన్ నేలగూల్చిందో మీరు లెక్క చెప్పండి.
ये जो पाकिस्तान के बब्बर हैं वो हिंदुस्तान के गब्बर हैं।
ಭಾರತೀಯ ಸೇನಾ ಸಾಮರ್ಥ್ಯದ ಬಗ್ಗೆ, ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯ ಬಗ್ಗೆ ಪ್ರಧಾನಿ ಮೋದಿಯವರು ಹೆಮ್ಮೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಗುಂಡಿಗೆ ಗುಂಡಿನಿಂದಲೇ ಉತ್ತರ, ಉಗ್ರರ ಸಂಹಾರ ನಿಶ್ಚಿತ, ಪಾಕಿಸ್ತಾನಕ್ಕೆ ಯಾವ ರೀತಿ ಪಾಠ ಕಲಿಸಿದ್ವಿ ಅನ್ನೋದನ್ನ ಪದೇ ಪದೇ ಹೇಳ್ತಾ ಇದ್ದಾರೆ. ನಮ್ಮ ಸೇನೆಯ ಬಗ್ಗೆ ಹೆಮ್ಮೆಯನ್ನ ವ್ಯಕ್ತಪಡಿಸ್ತಾ ನಮ್ಮಲ್ಲಿರೋ ಸೇನಾ ಅಸ್ತ್ರಗಳ ಬಗ್ಗೆ, ಸಾಮರ್ಥ್ಯದ ಬಗ್ಗೆ ಜನರ ಮುಂದೆ ಹೇಳ್ಕೊಂಡು ಓಡಾಡ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಆದರೆ ಇಂತಹ ಪರಿಸ್ಥಿತಿಯಲ್ಲಿ ಭಾರತೀಯ ಸೇನೆಯ ಸಶಸ್ತ್ರ ಪಡೆಗಳ ಮುಖ್ಯಸ್ಥ ಅನಿಲ್ ಚೌಹಾಣ್ ಹೇಳಿರೋ ಮಾತು ಸಂಚಲನಕ್ಕೆ ಕಾರಣವಾಗ್ತಾ ಇದೆ.
Pakistan claims six Indian jets were downed. Is it correct in that estimate?
Absolutely incorrect, and that is not information which I said is important. What is important is what, uh, why they were down. That is more important for us. And what did we do after that? That's more important.
ಯಾಕಂದ್ರೆ ಭಾರತದ ಆರು ಯುದ್ಧ ವಿಮಾನಗಳನ್ನ ಹೊಡೆದುರುಳಿಸಲಾಗಿದೆ ಅಂತ ಪಾಕಿಸ್ತಾನ ಹೇಳ್ಕೊಂಡಿತ್ತು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಿಂಗಾಪುರ ಪ್ರವಾಸದ ವೇಳೆ ಸಂದರ್ಶನವನ್ನ ಕೊಟ್ಟಿದ್ರು ಚೌಹಾಣ್ ಅವರು ಬ್ಲೂಮ್ಬರ್ಗ್ ಸುದ್ದಿಸಂಸ್ಥೆಗೆ. ಆಗ ಒಂದು ಪ್ರಶ್ನೆ ಎದುರಾಯಿತು, ಪಾಕಿಸ್ತಾನದ ಜೊತೆಯಲ್ಲಿ ಯುದ್ಧದಲ್ಲಿ ಭಾರತದ ಎಷ್ಟು ಯುದ್ಧ ವಿಮಾನಗಳು ನಷ್ಟ ಆಗಿದೆ ಅಂತ. ಇದನ್ನ ಸಾರಾಸಗಟಾಗಿ ತಳ್ಳಿ ಹಾಕಿದ್ರು ಜನರಲ್ ಅನಿಲ್ ಚೌಹಾಣ್ ಅವರು. ನಮ್ಮ ಯುದ್ಧ ವಿಮಾನ ನಷ್ಟ ಆಗಿದೆ ಅನ್ನೋದಕ್ಕಿಂತ ಆ ರೀತಿ ಯಾಕಾಯ್ತು ಅಂತ ಉತ್ತರ ಹುಡುಕೋದು ನಮಗ್ ಮುಖ್ಯ. ಈ ಮೂಲಕ ಮುಂದಿನ ದಿನಗಳಲ್ಲಿ ನಾವು ನಮ್ಮ ತಂತ್ರಗಾರಿಕೆಯನ್ನ ಸುಧಾರಿಸಿಕೊಂಡು ದಾಳಿ ನಡೆಸಬಹುದು ಅಂತ ಹೇಳಿದ್ರು. ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯಲ್ಲಿ ಭಾರತೀಯ ವಾಯುಪಡೆ ಯುದ್ಧ ವಿಮಾನಗಳನ್ನ ಕಳೆದುಕೊಂಡಿದೆ ಅಂತ ಚೌಹಾಣ್ ನೇರವಾಗಿ ಒಪ್ಕೊಳ್ದೇ ಇದ್ರೂ ಕೂಡ ಇದರ ಸಾಧ್ಯತೆಯನ್ನ ತಳ್ಳಿ ಹಾಕಿಲ್ಲ. ಜೆಟ್ಗಳನ್ನ ಹೊಡೆದುರುಳಿಸಿರೋದು ಮುಖ್ಯ ಅಲ್ಲ, ಆದ್ರೆ ಯಾಕೆ ಹೊಡೆದ್ರು, ಯಾವ ತಪ್ಪುಗಳಾಯ್ತು ಅನ್ನೋದು ಮುಖ್ಯ. ನಮ್ಮ ಸಶಸ್ತ್ರ ಪಡೆಗಳು ಯುದ್ಧ ತಂತ್ರದ ತಪ್ಪುಗಳನ್ನ ವಿಶ್ಲೇಷಣೆ ಮಾಡೋದಕ್ಕೆ, ಅವುಗಳನ್ನ ಸರಿಪಡಿಸ್ಕೊಳ್ಳೋದಕ್ಕೆ ಎರಡು ದಿನಗಳ ನಂತರ ಮತ್ತೆ ಪಾಕಿಸ್ತಾನವನ್ನ ಟಾರ್ಗೆಟ್ ಮಾಡೋದಕ್ಕೆ ಎಲ್ಲಾ ಜೆಟ್ಗಳನ್ನ ಹಾರಿಸಿ ದೀರ್ಘ ವ್ಯಾಪ್ತಿಯನ್ನ ಟಾರ್ಗೆಟ್ ಮಾಡ್ಕೊಂಡ್ವಿ ಅನ್ನೋ ಮಾತನ್ನ ಹೇಳಿದ್ರು.
The incident between Pakistan and India, and that is whether or not Pakistan downed uh, an Indian jet, or in fact more than that. It, can you confirm?
Uh, I think what is important is that uh, not the jet being down, but why they were being down.
But a jet, at least one jet was downed?
Why? Yeah, yeah, why? Yeah. Why they were? So the good part is that we are able to understand the tactical mistake which we made, remedy it, rectify it, and then implement it again after two days and flew all our jets, again targeting at long range, which I said.
ಅಂದ್ರೆ ಈ ದೃಷ್ಟಿಯಿಂದ ಹೇಳೋದಾದ್ರೆ ತಂತ್ರಗಾರಿಕೆಯಲ್ಲಾದ ಎಡವಟ್ಟಿನ ಅರಿವು ನಮಗಾಗಿದೆ. ನಮ್ಮ ತಪ್ಪುಗಳನ್ನ ಅರ್ಥ ಮಾಡಿಕೊಂಡು ಎರಡು ದಿನ ಆದ್ಮೇಲೆ ನಾವು ಮತ್ತೆ ದಾಳಿ ಮಾಡಿದ್ವಿ. ಯುದ್ಧ ವಿಮಾನಗಳನ್ನ ದೂರದಲ್ಲಿರಿಸ್ಕೊಂಡೇ ಗುರಿ ಮೇಲೆ ನಿಖರ ದಾಳಿಯನ್ನ ಮಾಡಿದ್ವಿ ಅಂತ ಹೇಳಿದ್ರು. ಯಾವುದೇ ಸೇನಾ ಕಾರ್ಯಾಚರಣೆಯಾಗಿರಬಹುದು, ಅಲ್ಲಿ ನಷ್ಟ ಅನ್ನೋದು ಯುದ್ಧದ ಭಾಗ ಆಗಿರುತ್ತೆ. ಇದು ವಾಸ್ತವದ ಸಂಗತಿ. ಆದರೆ ಈ ಪಾಕಿಸ್ತಾನದ ಜೊತೆಗಿನ ಸಂಘರ್ಷದಲ್ಲಿ ಎಷ್ಟು ಯುದ್ಧ ವಿಮಾನಗಳು ಪತನವಾದ್ವು ಅನ್ನೋ ಸಂಗತಿಯನ್ನ ಸರ್ಕಾರ ಬಹಿರಂಗಪಡಿಸಬೇಕು ಅಂತ ಪ್ರತಿಪಕ್ಷಗಳು ಆಗ್ರಹ ಮಾಡ್ತಾ ಇದ್ದಂತ ಹೊತ್ತಿನಲ್ಲೇ ಅನಿಲ್ ಚೌಹಾಣ್ ಅವರು ಈ ರೀತಿ ಹೇಳಿಕೆ ಕೊಟ್ಟಿರೋದು ರಾಜಕೀಯ ವಲಯದಲ್ಲಿ ಒಂದಿಷ್ಟು ಸಂಚಲನಕ್ಕೂ ಕಾರಣ ಆಗಿದೆ ಅಂತ ಹೇಳಬಹುದು. ಭಾರತೀಯ ವಾಯುಪಡೆಯ ವಿಮಾನಗಳು ಧ್ವಂಸಗೊಂಡಿವೆ ಅಂತ ರಕ್ಷಣಾ ಪಡೆಗಳ ಮುಖ್ಯಸ್ಥ ಅನಿಲ್ ಚೌಹಾಣ್ ಒಪ್ಕೊಂಡ್ಮೇಲಂತೂ ಕಾಂಗ್ರೆಸ್ ಈಗ ಮೋದಿ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸೋದಕ್ಕೆ ಶುರು ಮಾಡಿದೆ. ಅದರಲ್ಲೂ ಅನಿಲ್ ಚೌಹಾಣ್ ಅವರು ಈ ರೀತಿಯಾಗಿ ಹೇಳಿಕೆ ಕೊಟ್ಟಂತ ಕೆಲವೇ ಗಂಟೆಗಳಾದ ಮೇಲಂತೂ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಮೋದಿ ನೇತೃತ್ವದ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ಮಾಡ್ತಾ ಇದ್ದಾರೆ. ಸಿಡಿಎಸ್ ಚೌಹಾಣ್ ಅವರ ಹೇಳಿಕೆಯನ್ನೇ ಪ್ರಸ್ತಾಪ ಮಾಡಿ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು. ಕಾರ್ಗಿಲ್ ಸಮರದ ಸಂದರ್ಭದಲ್ಲಿ ಯುದ್ಧದ ಸಿದ್ಧತೆ ಬಗ್ಗೆ ಪರಾಮರ್ಶೆಯನ್ನ ನಡೆಸಿದ ರೀತಿಯಲ್ಲಿ ಸೇನಾ ಪಡೆಗಳ ಪೂರ್ವ ಸಿದ್ಧತೆ ಎಷ್ಟರ ಮಟ್ಟಿಗೆ ನಡೆದಿತ್ತು ಅನ್ನೋದ್ರ ಬಗ್ಗೆ ಸಮಗ್ರ ಪರಿಶೀಲನೆ ಆಗಬೇಕು ಅಂತ ಒತ್ತಾಯ ಮಾಡ್ತಿದ್ದಾರೆ. ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ವಿಚಾರದಲ್ಲಿ ಸರ್ಕಾರ ಜನರಿಗೆ ಸುಳ್ಳು ಮಾಹಿತಿ ಕೊಟ್ಟಿದೆ. ಯಾವುದೇ ಹಾನಿ ಆಗಿಲ್ಲ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಾ ಇದೆ. ಆದರೆ ಸೇನಾಪಡೆಗಳ ಮುಖ್ಯಸ್ಥರೇ ವಿಮಾನ ಪತನದ ಸಂಗತಿಯನ್ನ ಒಪ್ಕೊಂಡಿದ್ದಾರೆ. ಮೋದಿ ಸರ್ಕಾರದ ಮುಖವಾಡ ಕಳಚಿ ಬಿದ್ದಿದೆ ಅಂತ ಆರೋಪ ಮಾಡಿದ್ದಾರೆ. ಸಿಂಗಾಪುರದಲ್ಲಿ ಸಿಡಿಎಸ್ ಸಂದರ್ಶನವೊಂದರಲ್ಲಿ ಕೊಟ್ಟಂತ ಹೇಳಿಕೆಗಳ ಹಿನ್ನೆಲೆಯಲ್ಲಿ ಕೆಲವು ಪ್ರಮುಖ ಪ್ರಶ್ನೆಗಳನ್ನ ಕೇಳಬೇಕಾಗಿದೆ. ಇದಕ್ಕಾಗಿ ತಕ್ಷಣವೇ ಸಂಸತ್ತಿನ ವಿಶೇಷ ಅಧಿವೇಶನ ಕರಿಬೇಕು ಅಂತಾನೂ ಆಗ್ರಹ ಮಾಡಿದ್ದಾರೆ. ಜೊತೆಗೆ ಕಾಂಗ್ರೆಸ್ ನಾಯಕ ಉತ್ತಮ್ ಕುಮಾರ್ ರೆಡ್ಡಿ ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಸಂಘರ್ಷದ ಸಮಯದಲ್ಲಿ ವಿಶೇಷವಾಗಿ ಸಿಡಿಎಸ್ ಮಧ್ಯಪ್ರವೇಶದ ನಂತರ ಭಾರತದ ಎಷ್ಟು ವಿಮಾನಗಳನ್ನ ಹೊಡೆದುರುಳಿಸಲಾಗಿದೆ ಅಂತ ದೇಶ ತಿಳಿದುಕೊಳ್ಳೋದಕ್ಕೆ ಬಯಸಿದೆ ಅಂತ ಹೇಳಿದ್ದಾರೆ. ಸರ್ಕಾರ ಪಾರದರ್ಶಕವಾಗಿರಬೇಕು. ನಾವು ನಮ್ಮ ಸೇನಾ ಪಡೆಗಳನ್ನ ಗೌರವಿಸ್ತೀವಿ. ಇಲ್ಲಿ ದೇಶ ಪ್ರೇಮದ ಪ್ರಶ್ನೆ ಬರೋದಿಲ್ಲ. ಹಾಗೆ ನೋಡಿದ್ರೆ ಕಾಂಗ್ರೆಸ್ ಬೇರೆಯವರಿಗಿಂತ ಹೆಚ್ಚು ದೇಶಪ್ರೇಮಿ. ನಮ್ಮನ್ನ ಪ್ರಶ್ನೆ ಮಾಡೋರಿಗೆ ನಮ್ಮ ಗಾಂಧಿ ಕುಟುಂಬ ಈ ದೇಶದ ಸಮಗ್ರತೆಗಾಗಿ ಸಾಕಷ್ಟು ತ್ಯಾಗ ಬಲಿದಾನ ಮಾಡಿದೆ ಅಂತಾನೂ ಉತ್ತಮ್ ಕುಮಾರ್ ರೆಡ್ಡಿ ಹೇಳಿದ್ದಾರೆ. ಜೊತೆಗೆ ತೆಲಂಗಾಣದ ಮುಖ್ಯಮಂತ್ರಿ ಕೂಡ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಇದು ಕೂಡ ಒಂದು ರೀತಿ ವಿವಾದಕ್ಕೆ ಎಡೆ ಮಾಡಿಕೊಡ್ತಾ ಇದೆ. ಭಾರತ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಟೈಮ್ನಲ್ಲಿ ಪಾಕಿಸ್ತಾನ ಸೇನೆ ಎಷ್ಟು Rafale ಯುದ್ಧ ವಿಮಾನಗಳನ್ನ ಹೊಡೆದುರುಳಿಸಿದೆ ಅನ್ನೋದನ್ನ ಪ್ರಧಾನಿ ಮೋದಿ ಅವರು ನೂರ ನಲವತ್ತು ಕೋಟಿ ಭಾರತೀಯರಿಗೆ ತಿಳಿಸಬೇಕು ಅಂತಾನೂ ಒತ್ತಾಯ ಮಾಡ್ತಿದ್ದಾರೆ.
ఈరోజు మన దేశం కాదని ఇతర దేశాల నుంచి Rafale యుద్ధ విమానాలను కొనుగోలు చేసిన మోడీ గారు, మీరు జవాబు చెప్పండి. మన పాకిస్తాన్తో జరిగిన యుద్ధంలో ఎన్ని Rafale యుద్ధ విమానాలు పాకిస్తాన్ నేలగూల్చిందో మీరు లెక్క చెప్పండి.
ಪಾಕಿಸ್ತಾನದ ವಿರುದ್ಧ ಯುದ್ಧಕ್ಕೆ ಹೋಗೋ ಮೊದಲು ಸರ್ವಪಕ್ಷ ಸಭೆಗೆ ಕರೆ ಕೊಟ್ಟಿದ್ದ ಪ್ರಧಾನಿ ಮೋದಿಯವರು ನೆರೆ ದೇಶದವರ ಜೊತೆಗೆ ಸಶಸ್ತ್ರ ಸಂಘರ್ಷವನ್ನ ನಿಲ್ಲಿಸೋ ಮೊದಲು ಯಾಕೆ ಹಾಗೆ ಮಾಡಲಿಲ್ಲ? ನೂರ ನಲವತ್ತು ಕೋಟಿ ಭಾರತೀಯರ ಆಶಯದ ಹೊರತಾಗಿಯೂ ಬಲೂಚಿಸ್ತಾನವನ್ನ ಪಾಕಿಸ್ತಾನದಿಂದ ಬೇರ್ಪಡಿಸೋದಕ್ಕೆ ಮತ್ತು ಪಾಕ್ ಆಕ್ರಮಿತ ಅಂದ್ರೆ ಪಿಒಕೆ ಮೇಲೆ ಹಿಡಿತ ಸಾಧಿಸೋದಕ್ಕೆ ಮೋದಿ ಫೇಲ್ಯೂರ್ ಆಗಿದ್ದಾರೆ ಅಂತ ಆರೋಪ ಮಾಡ್ತಿದ್ದಾರೆ. ಸಾವಿರಾರು ಕೋಟಿ ಮೌಲ್ಯದ ಒಪ್ಪಂದಗಳನ್ನ ಮೋದಿಯವರಿಗೆ ಹತ್ತಿರ ಇರೋ ಜನರಿಗೇ ಕೊಡಲಾಯಿತು. ನಂತರ ಅವರು Rafale ವಿಮಾನಗಳನ್ನ ಖರೀದಿ ಮಾಡಿದ್ರು. ನಾಲ್ಕು ದಿನಗಳ ಯುದ್ಧ ಆದಮೇಲೆ ಯಾರ್ಯಾರನ್ನ ಬೆದರಿಸಿದ್ರು, ಯಾರ್ಯಾರಿಗೆ ಶರಣಾದ್ರು ಅನ್ನೋದೇ ನಮಗೆ ಗೊತ್ತಿಲ್ಲ. ಆದ್ರೆ ಇದ್ದಕ್ಕಿದ್ದ ಹಾಗೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ Trump ಹೊರಬಂದು ಭಾರತಕ್ಕೆ ಬೆದರಿಕೆ ಹಾಕಿ ಯುದ್ಧ ನಿಲ್ಲಿಸಿದ್ದಾಗಿ ಹೇಳಿದ್ದಾರೆ ಅಂತಾನೂ ಹೇಳಿದ್ದಾರೆ. ಒಟ್ನಲ್ಲಿ ಭಾರತೀಯ ಸೇನಾ ಕಾರ್ಯಾಚರಣೆಯ ಬಗ್ಗೆ ಮೋದಿ ಹೆಮ್ಮೆಯನ್ನ ವ್ಯಕ್ತಪಡಿಸಿಕೊಂಡು ಹೋದ್ ಕಡೆ ಬಂದ್ ಕಡೆ ಎಲ್ಲ ನಮ್ಮ ಸೇನಾ ಸಾಮರ್ಥ್ಯದ ಬಗ್ಗೆ ಮಾತನಾಡ್ತಾ ಇರುವಂತಹ ವೇಳೆಗೆ ಅನಿಲ್ ಚೌಹಾಣ್ ಕೊಟ್ಟಂತ ಹೇಳಿಕೆ ಒಂದಷ್ಟು ಸಂಚಲನಕ್ಕೆ ಕಾರಣವಾಗ್ತಾ ಇದ್ರೆ, ಕಾಂಗ್ರೆಸ್ ಇದನ್ನ ರಾಜಕೀಯ ಅಸ್ತ್ರವನ್ನಾಗಿ ಬಳಸಿಕೊಂಡು ಮೋದಿ ಮೇಲೆ ಮುಗಿ ಬೀಳ್ತಾ ಇದೆ. ಈ ಹಿಂದೆ ಕೂಡ ಈ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯ ಬಗ್ಗೆ ಸಣ್ಣ ಯುದ್ಧ ಅನ್ನೋ ರೀತಿಯಲ್ಲಿ ಕಾಂಗ್ರೆಸ್ ನಾಯಕರು ಮಾತನಾಡಿದ್ರು. ಭಾರತ ಪಾಕಿಸ್ತಾನ ಕದನ ವಿರಾಮಕ್ಕೆ ತಾವು ಮಧ್ಯವರ್ತಿ ಅನ್ನೋ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ Trump ಅವರ ಹೇಳಿಕೆಯನ್ನ ಕೂಡ ಟೀಕೆ ಮಾಡಿದ್ರು. ಜೊತೆಗೆ ಸರ್ಕಾರದ ಸ್ಪಷ್ಟೀಕರಣವನ್ನ ಕೇಳಿದ್ರು. ಈಗ ಅನಿಲ್ ಚೌಹಾಣ್ ಹೇಳಿಕೆ ಕೊಟ್ಟಾದ್ಮೇಲಂತೂ ನೂರ ನಲವತ್ತು ಕೋಟಿ ಜನ ಸತ್ಯ ತಿಳಿಯೋದಕ್ಕೆ ಬಯಸ್ತಾ ಇದ್ದಾರೆ. ಮೋದಿ ಸುಳ್ಳು ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ, ಮೋದಿ ಮುಖವಾಡ ಕಳಚಿ ಬಿದ್ದಿದೆ ಅಂತೆಲ್ಲ ಕಾಂಗ್ರೆಸ್ ನಾಯಕರು ಮತ್ತೆ ಸರ್ಕಾರದ ಮೇಲೆ ಮುಗಿಬೀಳ್ತಾ ಇದೆ.
It would have been better, it would have been in keeping with our democratic traditions if an all-party meeting had been called, the Prime Minister had chaired, and whatever General Chauhan has said, this information could have been shared with the opposition leaders. A special session of Parliament could have been convened in Lok Sabha and Rajya Sabha, and the same information could have been shared by the Prime Minister. We had to wait for General Chauhan to make these revelations from Singapore.
ಹೀಗಿರುವಾಗ ಬಿಜೆಪಿ ಕೂಡ ಇದನ್ನ ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ವಾಸ್ತವ ಅದು. ಕಾಂಗ್ರೆಸ್ ಮೇಲೆ ಬಿಜೆಪಿ ಕೂಡ ಈಗ ಮುಗಿ ಬೀಳ್ತಾ ಇದೆ. Revanth Reddy ಹಾಗೆ ಕಾಂಗ್ರೆಸ್ ನಾಯಕ Rahul Gandhi ಅವರು ಪಾಕಿಸ್ತಾನ ನಿರೂಪಣೆಯ ಗಿಳಿಗಳಿದ್ದ ಹಾಗೆ ಅಂತ ಲೇವಡಿಯನ್ನ ಮಾಡಿದ್ದಾರೆ. Rafale ಯುದ್ಧ ವಿಮಾನಗಳ ಬಗ್ಗೆ ಕಾಂಗ್ರೆಸ್ ನಾಯಕ Rahul Gandhi ಹಾಗೆ ತೆಲಂಗಾಣ ಮುಖ್ಯಮಂತ್ರಿ Revanth Reddy ಅವರ ಹೇಳಿಕೆಗಳನ್ನ ಬಿಜೆಪಿ ನಾಯಕರಾದ ಅಮಿತ್ ಮಾಳವೀಯ ಹಾಗೆ ಸಂಬಿತ್ ಪಾತ್ರ ಅವರು ಖಂಡಿಸ್ತಾ ಇದ್ದಾರೆ.
Rahul Gandhi पूछते हैं कितने Rafale गिराए, रमेश पूछते हैं कितने Rafale गिराए, Revanth Reddy पूछते हैं बताओ कितने Rafale गिराए। ये जो पाकिस्तान के बब्बर हैं वो हिंदुस्तान के गब्बर हैं।
बताओ कितने Rafale गिराए। ये पाकिस्तान के बब्बर, ये हिंदुस्तान के गब्बर हैं। और याद रखो हिंदुस्तान के गब्बरों, तुम्हारी वही होगी जो जय और वीरू ने गब्बर का किया था। भारत का जय और भारत का वीरता, भारत की वीरता और भारत के जय के कारण गब्बर का पराजय निश्चिंत है। आप सोचिए जरा देखिए, कभी भी Rahul Gandhi ने यह नहीं पूछा कि कितने पाकिस्तान के एयरबेस ध्वस्त हुए, कभी भी ये नहीं पूछा कितने आतंकी अड्डे ध्वस्त हुए, कभी भी ये नहीं पूछा कि कितने आतंकवादी मारे गए। पूछा तो केवल इतना कि कितने हवाई जहाज हिंदुस्तान के गिरे।
ಕಾಂಗ್ರೆಸ್ ಪಕ್ಷದಲ್ಲಿ ಸಬೂತ್ ಗ್ಯಾಂಗ್ ಇದೆ ಅಂತ ಭಾರತದ ಮಿಲಿಟರಿ ಕ್ರಮದ ಪುರಾವೆಗಾಗಿ ಕಾಂಗ್ರೆಸ್ ನಾಯಕರಿಂದ ಪದೇ ಪದೇ ಬೇಡಿಕೆಗಳನ್ನ ಉಲ್ಲೇಖಿಸಿ ಈ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಎಷ್ಟು ಪಾಕಿಸ್ತಾನಿ ವಾಯು ನೆಲೆಗಳನ್ನ ನಾಶಪಡಿಸಲಾಗಿದೆ, ಎಷ್ಟು ಭಯೋತ್ಪಾದಕರು ಕೊಲ್ಲಲ್ಪಟ್ಟಿದ್ದಾರೆ ಅಂತ ಕೇಳೋ ಬದಲು ಎಷ್ಟು ಭಾರತೀಯ ವಿಮಾನಗಳನ್ನ ಹೊಡೆದುರುಳಿಸಲಾಗಿದೆ ಅಂತ ತಿಳಿದುಕೊಳ್ಳೋದ್ರಲ್ಲಿ Rahul Gandhi ಹಾಗೆ ಕಾಂಗ್ರೆಸ್ನವರಿಗೆಲ್ಲ ತುಂಬಾ ಆಸಕ್ತಿ ಅಂತ ಲೇವಡಿ ಮಾಡಿದ್ದಾರೆ.
ये जो पाकिस्तान के बब्बर हैं वो हिंदुस्तान के गब्बर हैं।
ಯೇ ಜೋ ಪಾಕಿಸ್ತಾನ್ ಕೆ ಬಬ್ಬರ್ ಹೇ ವೋ ಹಿಂದೂಸ್ತಾನ್ ಕೆ ಗಬ್ಬರ್ ಹೇ ಅಂತ ಹೇಳಿದ ಅವರು ಸೋನಿಯಾ ಗಾಂಧಿ ಹತ್ಯೆಗೀಡಾದ ಭಯೋತ್ಪಾದಕರಿಗಾಗಿ ಅಳ್ತಾ ಇದ್ರು. ಟ್ವೆಂಟಿ ಸಿಕ್ಸ್ ಬಾರ್ ಇಲೆವೆನ್ನ ನಂತರ Rahul Gandhi ಸಂಭ್ರಮಿಸಿದ್ರು. ಈಗ Revanth Reddy, Rahul Gandhi ಹಾಗೆ ಜೈರಾಮ್ ರಮೇಶ್ ಅವರು ಎಷ್ಟು ಭಾರತೀಯ ವಿಮಾನಗಳು ಕಳೆದು ಹೋಗಿವೆ ಅಂತ ಪ್ರಶ್ನೆ ಮಾಡ್ತಿದ್ದಾರೆ ಅಂತ ಹೇಳ್ಕೊಂಡಿದ್ದಾರೆ. ಈ ಮೂಲಕ ಕಾಂಗ್ರೆಸ್ ನಾಯಕರನ್ನ ಬಿಜೆಪಿ ಕೂಡ ತರಾಟೆಗೆ ತೆಗೆದುಕೊಳ್ತಾ ಇದೆ.